ಲವ್ಲಿ ಚಿತ್ರ ಹದಿನಾಲ್ಕನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ಸೊ ಥಿಯೇಟರ್ಗೆ ಜನ ಏನಕ್ಕೆ ಬರಬೇಕು, ಏನು ಹೊಸತನ ಇದೆ?
ಈ ಒಂದು ಕಥೆಯ ಅಂಶನೇ ತುಂಬ ಹೊಸದು.
ಹ್ಞೂ
ಆ ಕಥೆಯ ಮೂಲ ಅಥವಾ ಸೋಲೇನಂತ ನಾವು ಕರಿತೀವಿ, ಆ ಥರದ್ದೊಂದು ಕಂಟೆಂಟ್ ನಮ್ಮಲ್ಲಿ ಬಂದೇ ಇಲ್ಲ.
ಹ್ಞೂ ಹ್ಞೂ
ಸೊ ಅಲ್ಲಿಂದ ಶುರುವಾದರೆ
ಓಕೆ, ಇದುವರೆಗೂ ಆ ಥರ ಒಂದು ಪ್ರಯತ್ನ ಯಾರೂ ಮಾಡಿಲ್ಲ.
ಪ್ರಯತ್ನ ಮಾಡಿಲ್ಲ, ಫಸ್ಟ್ ಟೈಮ್ ನಮ್ಮಲ್ಲಿ ಕರ್ನಾಟಕದ ಮಟ್ಟಕ್ಕೆ, ಅಂದರೆ ನಾನು ಕಂಡ ಹಾಗೆ.
ಓಕೆ, ಇದು ಫಸ್ಟ್ ಟೈಮ್ ಅಂತ ಹೇಳಿದೆ, ಅಂದರೆ ನಮ್ಮ ಕರ್ನಾಟಕದಲ್ಲಿ ಅಂತ ಹಾಂ ನೀವು ಕಂಡಂಗೆ. ಓಕೆ, ಫೈನ್.
ಹಾಂ, ಬಹುತೇಕ ನಾನು ಒಳ್ಳೆ ಪ್ರೇಕ್ಷಕ, ತುಂಬ ಸಿನಿಮಾಗಳು ನೋಡ್ತೀನಿ.
ಹಾಂ, ಓಕೆ.
ಸೊ ಹಾಗಾಗಿ ಆ ಒಂದು ವಿಷಯ ಡೆಫಿನೆಟ್ಲಿ ಹೌದು. ಅಂದರೆ ಈ ಥರದ್ದೊಂದು ಪ್ರಯತ್ನ ಅಥವಾ ಒಂದು ಪ್ರಯೋಗ ಇಲ್ಲಿ ತನಕ ಆಗಿಲ್ಲ. ಆ್ಯಂಡ್ ವಿಷಯ ಏನಂದರೆ, ಬಹಳ ನಾವು ಕಂಪ್ಲೇಂಟ್ ಮಾಡ್ತಾ ಇರ್ತೀವಲ್ಲ, ಅಂದರೆ ನಮಗೆ ಸಿನಿಮಾಗಳಿಲ್ಲ, ಸಿನಿಮಾಗಳು ಎಲ್ಲರೂ ಅಂದರೆ ಫ್ಯಾಮಿಲಿ ಪೂರ್ತಿ ಬಂದು ಕೂತ್ಕೊಂಡು ನೋಡುವಂಥ ಸಿನಿಮಾಗಳು ಇಲ್ಲ, ಅಥವಾ ಯಾವ್ದಾದ್ರು ಒಂದು ಒಂದೊಂದು ಸಿನಿಮಾಗಳು ಒಂದೊಂದು ವರ್ಗಕ್ಕೆ ಸೀಮಿತವಾಗಿಬಿಡುತ್ತೆ.
ಹ್ಞೂ
ಸೊ ಒಬ್ಬ ನನ್ನಂಥ ಪ್ರೇಕ್ಷಕನಿಗೆ ಇದು ಪರಿಪೂರ್ಣವಾದ ಸಿನಿಮಾ, ಎಲ್ಲ ವರ್ಗದ ಪ್ರೇಕ್ಷಕರನ್ನು ಅಡ್ರೆಸ್ ಮಾಡ್ತಕ್ಕಂಥ ಒಂದು ಸಿನಿಮಾ.
ಹ್ಞೂ
ಆ್ಯಂಡ್ ಎಲ್ಲೋ ಒಂದು ಹತಾಶೆ, ಎಲ್ಲೋ ಒಂದು ಕೋಪ, ಎಲ್ಲೋ ಒಂದು ವಿರಸ ನಮಗೆ ಮೂಡುತ್ತೆ ಸಮಾಜದಲ್ಲಿ ಒಂದಷ್ಟು ವಿಷಯಗಳು, ಬೆಳವಣಿಗೆಗಳು ಕಂಡಾಗ, ನೋಡಿದಾಗ.
ಹ್ಞೂ
ಅಂತಹ ವಿಷಯಗಳಿಗೆ ನಾವು ಅಂದರೆ ಸ್ಪಂದಿಸೋದಕ್ಕೆ ಸ್ವಲ್ಪ ಕಷ್ಟವೇ. ಅಂದರೆ ಯಾಕೆ ಸ್ಪ ಕಷ್ಟ ಯಾಕೆ ಅಂದರೆ ಅಸಹಾಯಕತೆ.
ಹ್ಞೂ
ಸೊ ಅಂಥ ಅಸಹಾಯಕರ ವಿಷಯ, ಶೋಷಿತರ ವಿಷಯ, ಅಂಥ ಒಂದು ಬವಣೆಗೆ ಸಿಲುಕಿದ,
ಹ್ಞೂ ಹ್ಞೂ ಒಂದು ಸಮಾಜಕ್ಕೊಂದು ಒಂದು ಒಳ್ಳೆ ಮೆಸೇಜ್ ಕೊಡುವಂಥ ಸಬ್ಜೆಕ್ಟ್.
ಖಂಡಿತ ಬವಣೆಗೆ ಸಿಲುಕಿದವರ ವಿಷಯ ಈ ಸಿನಿಮಾದಲ್ಲಿ ಒಂದು ಮಟ್ಟ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುತ್ತೆ.
ಹ್ಞೂ ಹ್ಞೂ
ಅದೆಲ್ಲವನ್ನು ದಾಟಿ ಮನುಷ್ಯರು ನಾವು, ನಮಗೆ ಎಲ್ಲ ಜೀವಿಗಳಿಗೂ ಸಹಜ ಭಾವನೆ ಅನ್ನೋದು. ಅದರಲ್ಲಿ ಮನುಷ್ಯನಿಗೆ ಏನಂದರೆ ಸಂಬಂಧಗಳು, ಅದರ ಮೌಲ್ಯಗಳು ನಾವು ಕಟ್ಕೊಳ್ಳೋ ರೀತಿ ಬೇರೆ ಜೀವಿ ವರ್ಗಗಳು ಕಟ್ಕೊಳ್ಳಲ್ಲ. ಸೊ ನಮ್ಮ ಹ್ಯೂಮನ್ ವ್ಯಾಲ್ಯೂಸ್, ನಮ್ಮ ಎಮೋಷ್ನಲ್ ವ್ಯಾಲ್ಯೂಸ್, ಫ್ಯಾಮಿಲಿ ವ್ಯಾಲ್ಯೂಸ್, ಇದೆಲ್ಲವೂ ತುಂಬ ತುಂಬಾ ಅಚ್ಚುಕಟ್ಟಾಗಿ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಈ ಸಿನಿಮಾ ಕಥೆಯಲ್ಲಿ ಅಡಗಿದೆ.
ಹ್ಞೂ
ಅದೇ ಈ ಸಿನಿಮಾದ ಜೀವಾಳ, ಬಂಡವಾಳ.
ಹ್ಞೂ
ಸೊ ಇಂಥ ಒಂದು ಕಮರ್ಷಿಯಲ್ ಪ್ಲ್ಯಾಟ್ರಲ್ಲಿ, ಕಮರ್ಷಿಯಲ್ ಎಂಟರ್ಟೈನರ್ ಫಾರ್ಮ್ಯಾಟ್ನಲ್ಲಿ ಒಂದು ಒಳ್ಳೆ ಈ ಥರ ವ್ಯಾಲ್ಯೂಸ್ ಇರ್ತಕ್ಕಂಥ ಸಿನಿಮಾ,
ಹ್ಞೂ ಹ್ಞೂ ಓಕೆ.
ಆ ಒಂದು ಸಿನಿಮಾದ ಭಾಗವಾಗೋದಕ್ಕೆ ನನಗೆ ನನಗೆ ಸಿಕ್ಕಂಥ ಖುಷಿ, ಹೆಮ್ಮೆ ಎಲ್ಲವೂ.
ಹ್ಞೂ ಹ್ಞೂ ಇದು ಒಂದು ವಿಡಿಯೋ ಆಯಿತು. ಇದು ಒಂದು ಒಂದು ಸಿಂಗಲಾಗಿ ಹಾಕ್ತೀನಿ, ಒಂದು ಸಪ್ರೇಟಾಗಿ ಒಂದು ವಿಡಿಯೋ ತೊಗೋತೀನಿ.